ನಮಸ್ಕಾರ. ಭಾರತದ ಇತಿಹಾಸದಲ್ಲಿ ಸುವರ್ಣಯುಗ ಅಂತ ಒಂದು ಕಾಲವನ್ನ ಕರೀತಾರೆ. ಅಂದ್ರೆ ಕಲೆ, ವಿಜ್ಞಾನ, ಸಂಸ್ಕೃತಿ ಎಲ್ಲವೂ ಉತ್ತುಂಗದಲ್ಲಿದ್ದ ಕಾಲ. ಹಾಗಿದ್ರೆ ಆ ಯುಗವನ್ನ ರೂಪಿಸಿದ ಎರಡು ದೊಡ್ಡ ಸಾಮ್ರಾಜ್ಯಗಳು ಅಂದ್ರೆ ಗುಪ್ತರು ಮತ್ತು ವರ್ಧನರ ಕಥೆ ಏನು ಅಂತ ಇವತ್ತು ನೋಡೋಣ ಬನ್ನಿ. ಸರಿ, ನಮ್ಮ ಈ ಪಯಣವನ್ನ ಒಂದು ಸಣ್ಣ ಆದರೆ ತುಂಬಾನೇ ಕುತೂಹಲಕಾರಿ ಪ್ರಶ್ನೆಯಿಂದ ಶುರು ಮಾಡೋಣ. ಒಂದು ಕಬ್ಬಿಣದ ಕಂಬ, ಯೋಚನೆ ಮಾಡಿ, ಬರೋಬ್ಬರಿ 1600 ವರ್ಷಗಳಿಂದ ಮಳೆ, ಗಾಳಿ, ಬಿಸಿಲು ಎಲ್ಲವನ್ನೂ ಸಹಿಸ್ಕೊಂಡು ಒಂದು ಚೂರು ತುಕ್ಕು ಹಿಡಿಯದೆ ನಿಂತಿದೆ ಅಂದ್ರೆ ನಂಬೋಕಾಗತ್ತಾ? ಹೇಗೆ ಸಾಧ್ಯ ಇದು? ನಂಬಲೇಬೇಕು, ಯಾಕಂದ್ರೆ ಇದು ಸಾಧ್ಯ. ದೆಹಲಿಯ ಮೆಹ್ರೋಲಿಯಲ್ಲಿರೋ ಈ ಕಬ್ಬಿಣದ ಸ್ತಂಭವೇ ಇದಕ್ಕೆ ಜೀವಂತ ಸಾಕ್ಷಿ. ಇದು ಗುಪ್ತರ ಕಾಲದ ಟೆಕ್ನಾಲಜಿ. ಅವರ ಲೋಹಶಾಸ್ತ್ರದ ಜ್ಞಾನ ಎಷ್ಟೊಂದು ಮುಂದುವರೆದಿತ್ತು ಅನ್ನೋದಕ್ಕೆ ಒಂದು ಅದ್ಭುತ ಉದಾಹರಣೆ ಅಲ್ವಾ? ಈ ಒಂದೇ ಒಂದು ಕಂಬ ಆ ಇಡೀ ಸುವರ್ಣಯುಗದ ಸಾಧನೆಗಳಿಗೆ ಒಂದು ಮುನ್ನುಡಿ ಬರೆದ ಹಾಗೆ ಇದೆ. ಹಾಗಿದ್ರೆ ಇವತ್ತು ನಾವು ಏನೆಲ್ಲ ತಿಳ್ಕೊಳ್ತೀವಿ ಅಂತ ನೋಡೋದಾದ್ರೆ, ಮೊದಲು ಗುಪ್ತರು ಹೇಗೆ ಅಧಿಕಾರಕ್ಕೆ ಬಂದ್ರು ಅಂತ ಶುರು ಮಾಡೋಣ. ಆಮೇಲೆ ಅವರ ಪ್ರಸಿದ್ಧ ರಾಜರು ಯಾರು, ಅವರ ಕಲೆ ವಿಜ್ಞಾನದ ಕೊಡುಗೆಗಳೇನು ಅಂತ ನೋಡ್ತೀವಿ. ನಂತರ ವರ್ಧನ ಸಾಮ್ರಾಜ್ಯದ ಕಡೆಗೆ ಹೋಗಿ ಹರ್ಷವರ್ಧನನ ಬಗ್ಗೆ ತಿಳ್ಕೊಂಡು ಕೊನೆಗೆ ಈ ಎರಡು ಸಾಮ್ರಾಜ್ಯಗಳು ನಮ್ಗೆ ಬಿಟ್ಟು ಹೋದ ಆ ಮಹಾನ್ ಪರಂಪರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಿದ್ರೆ ಮೊದಲನೇ ಭಾಗಕ್ಕೆ ಬರೋಣ, ಗುಪ್ತರ ಉದಯ. ಯೋಚನೆ ಮಾಡಿ, ಎಷ್ಟೋ ಶತಮಾನಗಳಿಂದ ಉತ್ತರ ಭಾರತದಲ್ಲಿ ಒಂದು ಸ್ಥಿರವಾದ ಸರ್ಕಾರವೇ ಇರ್ಲಿಲ್ಲ. ಎಲ್ಲ ಕಡೆ ಸಣ್ಣ ಪುಟ್ಟ ರಾಜ್ಯಗಳು, ಒಂದಕ್ಕೊಂದು ಜಗಳ, ಇಂಥ ಒಂದು ಅನಿಶ್ಚಿತತೆಯ ಸಮಯದಲ್ಲಿ, ಅಂದ್ರೆ ಕ್ರಿಸ್ತಶಕ 4ನೇ ಶತಮಾನದಲ್ಲಿ ಮಗಧ ಪ್ರದೇಶದಿಂದ ಒಂದು ಹೊಸ ಶಕ್ತಿ ಹುಟ್ಟಿಕೊಳ್ಳುತ್ತೆ. ಅದೇ ಗುಪ್ತ ರಾಜವಂಶ. ಈ ದೊಡ್ಡ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕಿದ್ದು ಯಾರು? ನೋಡಿ, ಶ್ರೀಗುಪ್ತ ಈ ವಂಶದ ಸ್ಥಾಪಕ. ಆದ್ರೆ ಇದಕ್ಕೆ ನಿಜವಾದ ಬಲ ತುಂಬಿದ್ದು ಮಾತ್ರ ಒಂದನೇ ಚಂದ್ರಗುಪ್ತ. ಅವನು ತುಂಬಾ ಬುದ್ಧಿವಂತ. ಆ ಕಾಲದ ಬಹಳ ಪ್ರಬಲರಾಗಿದ್ದ ಲಿಚ್ವಿಗಳ ರಾಜಕುಮಾರಿಯನ್ನ ಮದುವೆ ಆಗ್ತಾನೆ. ಇದು ಬರೀ ಒಂದು ಮದುವೆ ಆಗಿರ್ಲಿಲ್ಲ, ಇದೊಂದು ರಾಜತಾಂತ್ರಿಕ ನಡೆ. ಇದ್ರಿಂದ ಗುಪ್ತರ ಶಕ್ತಿ ಏಕ್ದಂ ಹೆಚ್ಚಾಯಿತು. ಕೊನೆಗೆ ಕ್ರಿಸ್ತಶಕ 320ರಲ್ಲಿ ಮಹಾರಾಜಾಧಿರಾಜ ಅಂದ್ರೆ ರಾಜರ ರಾಜ ಅನ್ನೋ ಬಿರುದನ್ನ ತಗೊಂಡು ಗುಪ್ತಯುಗಕ್ಕೆ ಅಧಿಕೃತವಾಗಿ ಚಾಲನೆ ಕೊಡ್ತಾನೆ. ಸರಿ, ಅಡಿಪಾಯ ಅಂತೂ ಆಯ್ತು. ಈಗ ಈ ಸಾಮ್ರಾಜ್ಯವನ್ನ ಅದರ ತುತ್ತ ತುದಿಗೆ ಕೊಂಡೊಯ್ದ ಪ್ರಮುಖ ರಾಜರುಗಳ ಬಗ್ಗೆ ಮಾತಾಡೋಣ. ನಿಜ ಹೇಳ್ಬೇಕಂದ್ರೆ ಇವರೇ ಆ ಸುವರ್ಣಯುಗದ ನಿಜವಾದ ಶಿಲ್ಪಿಗಳು. ಈ ಸಾಲಿನಲ್ಲಿ ಬರುವ ಮೊದಲ ಮತ್ತು ಬಹುಶಃ ಅತೀ ಪ್ರಮುಖ ಹೆಸರು ಅಂದ್ರೆ ಸಮುದ್ರಗುಪ್ತ. ಇವನ ಯುದ್ಧದ ಸಾಹಸಗಳು, ದಿಗ್ವಿಜಯಗಳು ಇಡೀ ಭಾರತವನ್ನೇ ಬೆರ್ಗುಗೊಳಿಸಿದವು. ಅಂದಾಗೆ ಈತನ ಸಾಧನೆಗಳು ಬರೀ ಬಾಯಿ ಮಾತಿನ ಕಥೆಗಳಲ್ಲ.
ಯಾಕೆಂದ್ರೆ ಅವನ ಆಸ್ಥಾನದ ಕವಿ ಹರಿಸೇನ ಇದನ್ನೆಲ್ಲ ದಾಖಲಿಸಿದ್ದಾನೆ. ಎಲ್ಲಿ ಗೊತ್ತಾ? ಅಶೋಕನ ಕಾಲದ ಒಂದು ಹಳೇ ಕಂಬದ ಮೇಲೆ. ಸಂಸ್ಕೃತದಲ್ಲಿ ಪ್ರಯಾಗ ಪ್ರಶಸ್ತಿ ಅಂತ ಇದನ್ನ ಕೆತ್ತಲಾಗಿದೆ. ಪ್ರಶಸ್ತಿ ಅಂದ್ರೆ ಹೊಗಳಿಕೆ. ರಾಜನ ಸಾಹಸಗಳನ್ನ ಹೊಗಳುವ ಈ ಶಾಸನ ಸಮುದ್ರಗುಪ್ತನ ಗೆಲುವಿಗೆ ಒಂದು ಅಳಿಸಲಾಗದ ಪುರಾವೆಯಾಗಿ ಇವತ್ತಿಗೂ ನಿಂತಿದೆ. ಆದ್ರೆ ಸಮುದ್ರಗುಪ್ತನ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಅವನು ಬರೀ ಒಬ್ಬ ಯೋಧ ಆಗಿರ್ಲಿಲ್ಲ. ಅವನೊಬ್ಬ ದೊಡ್ಡ ಕಲಾವಿದ, ಸಂಗೀತ ಪ್ರೇಮಿ ಕೂಡ ಆಗಿದ್ದ. ಇದಕ್ಕೆ ಸಾಕ್ಷಿ ಬೇಕಾ? ಅವನು ಚಲಾವಣೆಗೆ ತಂದ ಚಿನ್ನದ ನಾಣ್ಯಗಳನ್ನ ನೋಡಿ. ಅದರಲ್ಲಿ ಅವನು ವೀಣೆ ನುಡಿಸ್ತಿರೋ ಚಿತ್ರ ಇದೆ. ಯೋಚಿಸಿ, ಒಂದು ಕಡೆ ದಿಗ್ವಿಜಯಿ, ಇನ್ನೊಂದು ಕಡೆ ಕಲಾವಿದ. ಇದೇ ಆ ಯುಗದ ಸ್ಪೆಷಾಲಿಟಿ. ಶಕ್ತಿ ಮತ್ತು ಸಂಸ್ಕೃತಿ ಎರಡೂ ಒಟ್ಟಿಗೆ ಸಾಗಿದ್ದು.
ಸಮುದ್ರಗುಪ್ತನ ನಂತರ ಸಿಂಹಾಸನಕ್ಕೆ ಬಂದವನು ಇತಿಹಾಸದಲ್ಲಿ ವಿಕ್ರಮಾದಿತ್ಯ ಅಂತಾನೆ ಫೇಮಸ್ ಆದ ಎರಡನೇ ಚಂದ್ರಗುಪ್ತ. ಇವನ ಅತಿದೊಡ್ಡ ಸಾಧನೆ ಅಂದ್ರೆ ಎಷ್ಟೋ ಶತಮಾನಗಳಿಂದ ಪಶ್ಚಿಮ ಭಾರತದಲ್ಲಿ ಬೇರೂರಿದ್ದ ಶಕರನ್ನ ಸೋಲಿಸಿದ್ದು. ಇದು ಸುಲಭದ ಮಾತಾಗಿರ್ಲಿಲ್ಲ. ಈ ಗೆಲುವು ಗುಪ್ತ ಸಾಮ್ರಾಜ್ಯಕ್ಕೆ ಕೇವಲ ಸ್ಥಿರತೆ, ಸಮೃದ್ಧಿ ತಂದುಕೊಟ್ಟಿದ್ದಷ್ಟೇ ಅಲ್ಲ, ಹೊಸ ವ್ಯಾಪಾರ ಮಾರ್ಗಗಳನ್ನೂ ತೆರೆಯಿತು.
ಸರಿ, ರಾಜರಾಯ್ತು, ಯುದ್ಧಗಳಾಯ್ತು. ಆದ್ರೆ ಈ ಯುಗವನ್ನ ನಾವು ಸುವರ್ಣಯುಗ ಅಂತ ಯಾಕೆ ಕರಿತೀವಿ? ಅದರ ಅಸಲಿ ಕಾರಣವನ್ನ ಈಗ ನೋಡೋಣ. ಅದೇ ಆ ಕಾಲದ ಸಾಂಸ್ಕೃತಿಕ ಮತ್ತು ಬೌದ್ಧಿಕ ಸಾಧನೆಗಳು. ನಿಜ ಹೇಳ್ತೀನಿ, ಈ ಯುಗದ ಜ್ಞಾನ ವಿಜ್ಞಾನದ ಸಾಧನೆಗಳನ್ನ ಕೇಳಿದ್ರೆ ಆಶ್ಚರ್ಯ ಆಗತ್ತೆ. ಉದಾಹರಣೆಗೆ ಆರ್ಯಭಟ. ಗ್ರಹಣ ಆಗೋದು ರಾಹುಕೇತುಗಳಿಂದಲ್ಲ, ಅದು ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳೋದ್ರಿಂದ ಅಂತ ವೈಜ್ಞಾನಿಕವಾಗಿ ವಿವರಿಸಿದ ಮೊದಲಿಗ. ಇನ್ನು ಸುಶ್ರುತ, ಜಗತ್ತಿಗೆ ಸರ್ಜರಿ ಅಂದ್ರೆ ಶಸ್ತ್ರಚಿಕಿತ್ಸೆಯ ತಂತ್ರಗಳನ್ನ ಪರಿಚಯಿಸಿದ್ದೇ ಇವನು. ಇಷ್ಟೇ ಅಲ್ಲ, ಚರಕ, ವರಾಹಮಿಹಿರ, ಧನ್ವಂತರಿ ಇವರೆಲ್ಲರ ಕೊಡುಗೆಗಳನ್ನ ನೋಡಿದ್ರೆ ಇವೆಲ್ಲವೂ ತಮ್ಮ ಕಾಲಕ್ಕಿಂತ ನೂರಾರು ವರ್ಷ ಮುಂದಿದ್ದ ಆಲೋಚನೆಗಳು ಅನ್ಸುತ್ತೆ. ವಿಜ್ಞಾನ ಆಯಿತು, ಈಗ ಸಾಹಿತ್ಯದ ಕಡೆಗೆ ಬರೋಣ. ಇಲ್ಲಿ ಒಬ್ಬರ ಹೆಸರನ್ನ ಹೇಳಲೇಬೇಕು. ಅವರೇ ಮಹಾಕವಿ ಕಾಳಿದಾಸ. ನಿಜ ಹೇಳ್ಬೇಕಂದ್ರೆ ಈ ಯುಗವನ್ನ ಕಾಳಿದಾಸನ ಯುಗ ಅಂತ ಕರೆದ್ರೂ ತಪ್ಪಿಲ್ಲ. ಸಂಸ್ಕೃತ ಸಾಹಿತ್ಯ ಕಂಡ ಅಪ್ರತಿಮ ಕವಿ ಮತ್ತು ನಾಟಕಕಾರ ಈತ. ಅವರ ಅದೆಷ್ಟೋ ಕೃತಿಗಳಲ್ಲಿ ಅಭಿಜ್ಞಾನ ಶಾಕುಂತಲ ಅನ್ನೋ ನಾಟಕ ತುಂಬಾನೇ ಪ್ರಸಿದ್ಧ. ಅದರ ಕಥೆ ತುಂಬಾ ಸರಳ, ಆದ್ರೂ ಮನಮುಟ್ಟುವಂಥದ್ದು. ಪ್ರೀತಿ, ಆಮೇಲೆ ಶಾಪದಿಂದಾಗಿ ಬರೋ ಮರೆವು, ಕಳೆದು ಹೋದ ಒಂದು ಉಂಗುರದಿಂದ ಮತ್ತೆ ನೆನಪು ಬಂದು ಪ್ರೇಮಿಗಳು ಒಂದಾಗೋದು, ಹೀಗೆ ಮಾನವ ಸಂಬಂಧಗಳ ಸೂಕ್ಷ್ಮತೆಯನ್ನ ಅದ್ಭುತವಾಗಿ ಹಿಡಿದಿಟ್ಟಿದ್ದಾರೆ. ಸುಮ್ನೆ ಅಲ್ಲ, ಜರ್ಮನಿಯ ಮಹಾಕವಿ ಗಯಟೆ ತರಹದ ಜಗತ್ತಿನ ಶ್ರೇಷ್ಠ ವಿದ್ವಾಂಸರೆಲ್ಲ ಈ ನಾಟಕವನ್ನ ಹಾಡಿ ಹೊಗಳಿರೋದು.
ಆದ್ರೆ ಇತಿಹಾಸದಲ್ಲಿ ಯಾವ ಸಾಮ್ರಾಜ್ಯವೂ ಶಾಶ್ವತ ಅಲ್ವಾ? ಗುಪ್ತರ ವಿಷಯದಲ್ಲೂ ಹಾಗೇನೇ ಆಯ್ತು. ಹೊರಗಿನಿಂದ ಹೂಣರ ದಾಳಿ ಒಂದ್ ಕಡೆ, ಒಳಗೊಳಗೆ ಶುರುವಾದ ಕಲಹಗಳು ಇನ್ನೊಂದ್ ಕಡೆ. ಇವೆರಡರಿಂದಾಗಿ ಆ ಮಹಾನ್ ಗುಪ್ತ ಸಾಮ್ರಾಜ್ಯ ನಿಧಾನವಾಗಿ ಕುಸಿಯಿತು. ಆಗ ಉತ್ತರ ಭಾರತದಲ್ಲಿ ಒಂದು ರಾಜಕೀಯ ನಿರ್ವಾತ ಸೃಷ್ಟಿಯಾಯಿತು. ಈ ಗ್ಯಾಪನ್ನ ತುಂಬಲು ಕೆಲವು ಹೊಸ ಶಕ್ತಿಗಳು ಹುಟ್ಕೊಂಡು. ಅದರಲ್ಲಿ ಅತ್ಯಂತ ಪ್ರಮುಖರು ಅಂದ್ರೆ ಥಾಣೇಶ್ವರದ ವರ್ಧನರು.
ಈ ವರ್ಧನ ವಂಶದ ಅತ್ಯಂತ ಪ್ರಸಿದ್ಧ, ಅತ್ಯಂತ ಶಕ್ತಿಶಾಲಿ ದೊರೆ ಅಂದ್ರೆ ಚಕ್ರವರ್ತಿ ಹರ್ಷವರ್ಧನ. ಇವನ ಬಗ್ಗೆ ನಮ್ಗೆ ಸಾಕಷ್ಟು ಮಾಹಿತಿ ಸಿಗುತ್ತೆ. ಯಾಕಂದ್ರೆ ಇವನ ಆಸ್ಥಾನ ಕವಿ ಬಾಣಭಟ್ಟ ಹರ್ಷಚರಿತೆ ಅನ್ನೋ ಒಂದು ಅದ್ಭುತ ಜೀವನ ಚರಿತ್ರೆಯನ್ನೇ ಬರ್ದಿದ್ದಾನೆ.
ಹರ್ಷ ಉತ್ತರ ಭಾರತವನ್ನೆಲ್ಲ ಗೆದ್ದು ತನ್ನ ಸಾಮ್ರಾಜ್ಯವನ್ನ ಗಟ್ಟಿಗೊಳಿಸ್ದ. ಆದ್ರೆ ಅವನಿಗೆ ಅಷ್ಟಕ್ಕೆ ಸಮಾಧಾನ ಇರ್ಲೇ ಇಲ್ಲ. ಅವನ ಕಣ್ಣು ದಕ್ಷಿಣ ಭಾರತದ ಮೇಲೆ ಬಿತ್ತು. ಸೈನ್ಯದೊಂದಿಗೆ ದಕ್ಷಿಣಕ್ಕೆ ನುಗ್ಗಿ ಬರ್ತಾನೆ. ಆದ್ರೆ ನರ್ಮದಾ ನದಿಯ ದಡದಲ್ಲಿ ಅವನಿಗೊಂದು ದೊಡ್ಡ ತಡೆಗೋಡೆ ಎದುರಾಡತ್ತೆ. ಆ ಗೋಡೆ ಬೇರೆಯಾರೂ ಅಲ್ಲ, ನಮ್ಮ ಬಾದಾಮಿ ಚಾಲುಕ್ಯರ ಹೆಮ್ಮೆಯ ದೊರೆ ಇಮ್ಮಡಿ ಪುಲಕೇಶಿ. ಈ ಯುದ್ಧ ಭಾರತದ ಇತಿಹಾಸದಲ್ಲೇ ಒಂದು ನಿರ್ಣಾಯಕ ಘಟ್ಟ.
ಈ ಯುದ್ಧದಲ್ಲಿ ಹರ್ಷ ಸೋತು ಹೋಗ್ತಾನೆ. ಈ ಸೋಲನ್ನ ಪುಲಕೇಶಿಯ ಆಸ್ಥಾನ ಕವಿ ರವಿಕೀರ್ತಿ ಐಹೊಳೆ ಶಾಸನದಲ್ಲಿ ತುಂಬಾ ಚಾಲಾಕಿತನದಿಂದ ಬರೆದಿದ್ದಾನೆ. ಅವನು ಹರ್ಷ ಅನ್ನೋ ಪದವನ್ನೇ ಬಳಸ್ಕೊಂಡು ಒಂದು ಶ್ಲೇಷೆ ಮಾಡ್ತಾನೆ. ಹರ್ಷನ ಹರ್ಷವೆಲ್ಲವೂ ಇಂಗಿ ಹೋಯ್ತು ಅಂತ. ಅಂದ್ರೆ ರಾಜ ಹರ್ಷನ ಸಂತೋಷವೆಲ್ಲ ಕರಗಿ ಹೋಯ್ತು ಅಂತ. ನೋಡಿ, ಇತಿಹಾಸವನ್ನ ಎಷ್ಟು ಸುಂದರವಾಗಿ ದಾಖಲಿಸಿದ್ದಾರೆ.
ಆದ್ರೆ ಯುದ್ಧದಲ್ಲಿ ಸೋತ ಮಾತ್ರಕ್ಕೆ ಹರ್ಷನ ಹಿರಿಮೆಯೇನೂ ಕಮ್ಮಿಯಾಗಲ್ಲ. ಯಾಕಂದ್ರೆ ಅವನೊಬ್ಬ ದೊಡ್ಡ ವಿದ್ಯಾಪ್ರೇಮಿ, ಕಲಾಪೋಷಕ. ಅದ್ರಲ್ಲೂ ಆ ಕಾಲದ ಜಗತ್ತಿನ ಅತಿದೊಡ್ಡ ಯೂನಿವರ್ಸಿಟಿ ನಳಂದ ವಿಶ್ವವಿದ್ಯಾಲಯಕ್ಕೆ ಅವನು ನೀಡಿದ ಬೆಂಬಲ ಇದೆಯಲ್ಲ, ಅದು ಅಪಾರ. ಜಗತ್ತಿನ ಮೂಲೆ ಮೂಲೆಯಿಂದ ವಿದ್ಯಾರ್ಥಿಗಳು ಇಲ್ಲಿಗೆ ಬಂದು ಓದುತ್ತಿದ್ರು ಅಂದ್ರೆ ಯೋಚಿಸಿ.
ಹಾಗಾದ್ರೆ ಈ ಎರಡು ದೊಡ್ಡ ಸಾಮ್ರಾಜ್ಯಗಳು ಕಾಲನ ಹೊಡೆತಕ್ಕೆ ಸಿಕ್ಕು ಮರೆಯಾದ್ವು. ಆದ್ರೆ ಅವರು ನಮಗಾಗಿ ಏನನ್ನ ಬಿಟ್ಟೋದ್ರು? ಅವರ ಪರಂಪರೆ ಏನು? ಈ ಇಡೀ ಯುಗದ ಕೊಡುಗೆಗಳನ್ನ ಒಮ್ಮೆ ಒಟ್ಟಾಗಿ ನೋಡೋಣ ಬನ್ನಿ. ಕೊನೆದಾಗಿ ಹೇಳೋದಾದರೆ, ಈ ಸುವರ್ಣಯುಗ ನಮಗ್ ಕೊಟ್ಟಿದ್ದು ಬರೀ ರಾಜರ ಕಥೆಗಳನ್ನಲ್ಲ, ಅದಕ್ಕಿಂತ ಮಿಗಿಲಾಗಿ ಗಣಿತ, ಖಗೋಳಶಾಸ್ತ್ರದಲ್ಲಿ ಒಂದು ಗಟ್ಟಿ ವೈಜ್ಞಾನಿಕ ಅಡಿಪಾಯ ಹಾಕಿಕೊಡ್ತು. ಕಾಳಿದಾಸನಂತಹ ಕವಿಗಳ ಮೂಲಕ ಸಾಹಿತ್ಯಕ್ಕೆ ಹೊಸ ಮೆರುಗು ಬಂತು. ತುಕ್ಕು ಹಿಡಿಯದ ಕಬ್ಬಿಣದ ಕಂಬದಂಥ ಟೆಕ್ನಾಲಜಿಕಲ್ ಅದ್ಭುತಗಳು ಹುಟ್ಟಿಕೊಂಡವು. ಮತ್ತೆ ನಳಂದದಂತಹ ಜ್ಞಾನದ ದೇಗುಲಗಳನ್ನ ಪೋಷಿಸಲಾಯಿತು. ಇವೆಲ್ಲವೂ ಇವತ್ತಿನ ಭಾರತದ ನಾಗರಿಕತೆಯ ಅಡಿಪಾಯದ ಕಲ್ಲುಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಇಡೀ ಚರ್ಚೆಯನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ಒಂದು ಸಮಾಜ, ಒಂದು ದೇಶ ಇಂಥ ಸುವರ್ಣ ಯುಗವನ್ನ ಹೇಗೆ ತಾನೇ ಸೃಷ್ಟಿಸುತ್ತೆ? ಅದಕ್ಕೆ ಬೇಕಾದ ಅಂಶಗಳೇನು? ಮತ್ತೆ ಇಂಥ ಒಂದು ಉತ್ತುಂಗದ ಸಮಯ ಕಾಲಕ್ರಮೇಣ ಕಳೆದು ಹೋಗ್ಲೇಬೇಕಾ? ಇದು ಅನಿವಾರ್ಯನಾ? ಇದರ ಬಗ್ಗೆ ಯೋಚನೆ ಮಾಡಿ ನೋಡಿ. ಧನ್ಯವಾದಗಳು.